ಎಸ್ ಗುರುಜಿ, ಇನ್ನು ಇವತ್ತಿನ ದಿನದ ದ್ವಾದಶ ರಾಶಿಗಳ ದಿನ ಭವಿಷ್ಯ ತಿಳಿಸ್ಕೊಡಿ.
ಈ ದಿನದ ವಿಶೇಷತೆ ಪಂಚಾಂಗದ ಈ ದಿನ ಜನ್ಮ ಕುಂಡಲಿನಲ್ಲಿ ಮತ್ತು ಸೂರ್ಯನಿಗೆ ಸಂಬಂಧಿಸಿದಂತೆ, ಚಂದ್ರ ಮಹಾತ್ಮನಿಗೆ ಸಂಬಂಧಿಸಿದಂತೆ ಪ್ರಥಮವಾಗಿ ಮೇಷರಾಶಿಗೆ ಈ ದಿನದ ಫಲಾಫಲಗಳು. ಮೇಷರಾಶಿಗೆ ಸಂಬಂಧಿಸಿದಂತೆ ಎಲ್ಲ ಕೆಲಸ ಕಾರ್ಯಗಳು ಹಣಕಾಸು ಮತ್ತು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಎಲ್ಲ ರೂಪದಲ್ಲೂ ಕೂಡ ವೃದ್ಧಿಯಾಗುವಂತಹ ಮಾರ್ಗ ಅನ್ನುವಂಥದ್ದು ಶುಭ ದಿನ. ಈ ದಿನ ಸಾಧ್ಯವಾದಷ್ಟನ್ನು ಕೂಡ ಯಾರು ವೃಷಭ ರಾಶಿಗೆ ಮೇಷರಾಶಿಗೆ ಸಂಬಂಧಿಸಿದಂತೆ ನಿಮಗೆ ಯಾವುದು ಉನ್ನತವಾದ ಸ್ಥಾನ ನೀವು ತಲುಪಬೇಕು ಮತ್ತು ಯಾವುದು ನಿಮ್ಮ ಗುರಿಗೆ ತಲುಪಬೇಕು ಅನ್ನುವಂಥದ್ದು ಇದೆಯೋ ಅದನ್ನು ಸಾಧ್ಯವಾದಷ್ಟು ನಿಮ್ಮಂತೆ ಮಾಡ್ಕೊಳ್ಳೋದಕ್ಕೆ ನಂಬರ್ 5 ಸ್ವಲ್ಪ ಸಾಧ್ಯವಾದಷ್ಟು ಕೂಡ ಪಾಲನೆ ಮಾಡಿ ಮತ್ತು ಬಿಳಿ ಬಟ್ಟೆಯನ್ನು ಸಾಧ್ಯವಾದಷ್ಟು ಧರಿಸಿ ನಿಮಗೆಲ್ಲ ರೂಪದಲ್ಲೂ ಕೂಡ ಅನುಕೂಲ ಅನ್ನುವಂಥದ್ದು ಆಗುತ್ತದೆ. ಎರಡನೇದು ವೃಷಭ ರಾಶಿಗೆ ಸಂಬಂಧಿಸಿದಂತೆ. ವೃಷಭ ರಾಶಿಯವರು ಈ ದಿನ ಒಂದು ಒಳ್ಳೆಯ ಕಾರ್ಯಕ್ಕೆ ಕೈ ಹಾಕ್ತಾ ಇದ್ದೀರಾ, ಆಗುವಂತಹ ಮನೋಬಲ ಅನ್ನುವಂಥದ್ದು ಇಟ್ಕೊಳ್ಳಿ, ಖಂಡಿತವಾಗ್ಲೂ ಸಕ್ಸಸ್ ಅನ್ನುವಂಥದ್ದು ಆಗುತ್ತದೆ. ಮತ್ತು ಕುಟುಂಬದಲ್ಲಿ ಸಾಧ್ಯವಾದಷ್ಟು ಕೂಡ ಕುಟುಂಬದಲ್ಲಿ ಗುರು ಹಿರಿಯರು, ತಂದೆ ತಾಯಿಯರು ಅನ್ನುವಂಥದ್ದು ಏನಿರ್ತಾರೋ ಅವ್ರನ್ನ ಪಿತೃವಾಕ್ಯ ಪರಿಪಾಲನಾ ಅನ್ನುವಂಥದ್ದು ಬರ್ತಾ ಇದೆ ಇವತ್ತು. ವಿಶೇಷವಾಗಿ ಗುರು ಹಿರಿಯರ ಆಶೀರ್ವಾದದಿಂದ ಅವರ ಹೇಳಿಕೆಗಳನ್ನು ಕೇಳುವಂಥದ್ರಿಂದ ನಿಮ್ಮ ಕೆಲಸಗಳಿಗೆ ಸಕ್ಸಸ್ ಅನ್ನುವಂಥದ್ದು ಕಂಡುಕೋಬಹುದು. ಮಿಥುನ ರಾಶಿಗೆ ಸಂಬಂಧಿಸಿದ್ದು. ಮಿಥುನ ರಾಶಿಗೆ ಈ ದಿನ ನಿಜವಾಗ್ಲೂ ಖಂಡಿತವಾಗ್ಲೂ ಕೂಡ ಉನ್ನತವಾದ ಸ್ಥಾನ ಅನ್ನುವಂಥದ್ದು ಬರ್ತಾ ಐತೆ. ವಿಶೇಷವಾಗಿ ವಿದ್ಯಾಭ್ಯಾಸದಲ್ಲಿ ಇರುವಂಥವರು, ಯಾವುದೇ ಸ್ಥಾನದಲ್ಲಿ ಇರುವಂಥವರು ಆಗಿರ್ಬೋದು, ವಿದ್ಯಾಭ್ಯಾಸದಲ್ಲಿ ಮಾಡುವಂತಹ ಅವರು ಮತ್ತು ಹೊಸದಾಗಿ ಏನಾದ್ರೂ ಕೂಡ ಕಲಿಬೇಕು, ಕಲಿಕೆ ಅನ್ನುವಂಥದ್ದು, ಜ್ಞಾನ ಅನ್ನುವಂಥದ್ದು ಮತ್ತು ಯಾವುದಾದ್ರೂ ಕೂಡ ಹರಿಕತೆಗಳನ್ನು ಕೇಳುವಂಥದ್ರ ಮೂಲಕ ಆಗಿರ್ಬೋದು, ಅಥವಾ ನೀವು ಯಾವುದಾದ್ರೂ ಕೂಡ ಹೊಸದಾಗಿ ಪ್ರಯತ್ನ ಪಡಬೇಕು ಅನ್ನುವಂಥದ್ದನ್ನು ಇವತ್ತಿನ ವಿದ್ಯಾಭ್ಯಾಸಕ್ಕೆ ಪ್ರಯತ್ನ ಪಟ್ಟರೆ ನಿಮಗೆಲ್ಲ ರೂಪದಲ್ಲೂ ಕೂಡ ಸಕ್ಸಸ್ ಅನ್ನುವಂಥದ್ದು, ಮನೋಜ್ಞಾನ, ಜ್ಞಾನ ವೃದ್ಧಿ ಅನ್ನುವಂಥದ್ದು ಆಗುವಂಥದ್ದು ಇವತ್ತಿನ ವಿಶೇಷವಾದ ಸ್ಥಾನ. ಮತ್ತು 9 ನಂಬರನ್ನು ಇವತ್ತು ಪರಿಪಾಲನೆ ಮಾಡಿದ್ರೆ, ಫಾಲೋ ಮಾಡಿದ್ರೆ ನಿಮಗೆಲ್ಲ ರೂಪದಲ್ಲೂ ಕೂಡ ಒಂದು ಸಕ್ಸಸ್ ಅನ್ನುವಂಥದ್ದು, ಶುಭ ದಿನ ಅನ್ನುವಂಥದ್ದು ಕಣ್ಣಿಗೆ ಕಾಣಿಸ್ತಾ ಇದ್ದಾವೆ. ಕರ್ಕಟಕ ರಾಶಿಗೆ ಸಂಬಂಧಿಸಿದ್ದು. ಕರ್ಕಟಕ ರಾಶಿಗೆ ಸಂಬಂಧಿಸಿದಂತೆ ನಿಮಗೆ ವ್ಯವಹಾರದಲ್ಲಿ, ಹಣಕಾಸಿನಲ್ಲಿ ಮತ್ತು ಆರೋಗ್ಯದಲ್ಲಿ ವಿಚಾರದಲ್ಲಿ ಸ್ವಲ್ಪ ಗಮನ ಕೊಡಿ. 50-50 ಅನ್ನುವಂಥದ್ದು ಕಾಣಿಸ್ತಾ ಐತೆ. ಒಳ್ಳೆಯದು ಅಲ್ಲ, ಕೆಟ್ಟದ್ದು ಅಲ್ಲ, ಆ ರೂಪದಲ್ಲೈತೆ. ಆದ್ರೂ ಕೂಡ ಭಗವಂತನ ಆಶೀರ್ವಾದದಿಂದ ಇಷ್ಟ ದೇವರನ್ನು ಸ್ವಲ್ಪ ಪೂಜೆ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ನಿಮಗೆ ಸಕ್ಸಸ್ ಅನ್ನುವಂಥದ್ದು ಆಗ್ತಾ ಇದೆ. ಸಿಂಹ ರಾಶಿಗೆ ಸಂಬಂಧಿಸಿದ್ದು.
ಸಿಂಹ ರಾಶಿಗೆ ಸಂಬಂಧಪಡುವಂತಹ ಹಿಂಗೆ ಪ್ರೀತಿ ವಿಶ್ವಾಸದಲ್ಲಿ ಮತ್ತು ಹಣಕಾಸಿನಲ್ಲಿ ಮತ್ತು ಕೌಟುಂಬಿಕದಲ್ಲಿ ಕುಟುಂಬದಲ್ಲಿ ಕೂಡ ಒಂದು ವೃದ್ಧಿ ಅನ್ನುವಂಥದ್ದು ಆಗ್ತೈತೆ. ಮತ್ತು ಇಷ್ಟದವರು ಅಂತಂದರೆ ನೀವು ಯಾರಾದ್ರೂ ಕೂಡ ಇಷ್ಟಪಟ್ಟು ಅವರಿಂದ ನಮಗೆ ಸಕ್ಸಸ್ ಆಗಬೇಕು, ನಮ್ಮಂತೆ ಆಗಬೇಕು ಅನ್ನೋನ್ಕೊಂಡಂಥವರು ಈ ದಿನ ಸಕ್ಸಸ್ ಅನ್ನುವಂಥದ್ದು ಕಣ್ಣಿಗೆ ಕಾಣಿಸ್ತಾ ಇದ್ದಾವೆ. ಮತ್ತು ಯಾವುದಾದ್ರೂ ಒಂದು ಕೂಡ ಕೆಲಸ ಕಾರ್ಯಗಳಲ್ಲಿ ಪೆಂಡಿಂಗ್ ಇದ್ದು ಆ ಕೆಲಸ ಕಾರ್ಯಗಳು ಎಷ್ಟೋ ವರ್ಷಗಳಿಂದ, ತಿಂಗಳುಗಳಿಂದ, ದಿನಗಳಿಂದ ಕೆಲಸ ಸಿಗದೇ ಇದ್ದಾಗ ಈ ದಿನ ಪ್ರಯತ್ನ ಪಟ್ಟರೆ ನಿಮಗೆ ಕೆಲಸ ಅನ್ನುವಂಥದ್ದು ಸಕ್ಸಸ್ ಅನ್ನುವಂಥದ್ದು ಕಣ್ಣಿಗೆ ಕಾಣಿಸ್ತಾ ಇದ್ದಾವೆ. ನಿಮ್ಮ ಹೆಸರು ರಾಶಿಗೆ ನಕ್ಷತ್ರಗಳಿಗೆ ಸಂಬಂಧಿಸಿದ ಬೀಜ ಮಂತ್ರವನ್ನು ಪಠನೆ ಮಾಡಿದಾಗ ನಿಮಗೆ ಅನುಕೂಲ ಅನ್ನುವಂಥದ್ದು ಆಗುತ್ತೆ. ಸೂರ್ಯ ನಮಸ್ಕಾರದಿಂದ ಸೂರ್ಯನ ಒಂದು ದಿವ್ಯ ದೃಷ್ಟಿಯಿಂದ ನಿಮ್ಮ ಸಕ್ಸಸ್ ಜೀವನದಲ್ಲಿ ಒಂದು ಇವತ್ತು ದಿನ ಒಂದು ಕೆಲಸ ಕಾರ್ಯಗಳು ದಕ್ಕಿಸ್ಕೊಳ್ಳುವಂತಹ ಒಂದು ಅನುಕೂಲ ಮಾರ್ಗ ಅನ್ನುವಂಥದ್ದು ಕಂಡುಕೋಬಹುದು.
ಜೀ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ ಜೀ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.